ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, chubby creationsಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಮಧು ಮಾತಾಡ್ತಾ ಇದ್ದೀನಿ. ಏನಪ್ಪ ಇಷ್ಟೊಂದು ದಿನಗಳ ನಂತರ ಬ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಹಂಗೆ ಅನ್ಕೋಬೇಡಿ. ತುಂಬ ಬ್ಯುಸಿ ಆಗಿದ್ದೆ, ಆ ಕಾರಣಕ್ಕೆ ಬ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಇದು ಇದು ಒಂದು ತಿಂಗಳು ಫೆಬ್ರವರಿವರೆಗೂ ಸ್ವಲ್ಪ ಬ್ಯುಸಿನೇ ಇರ್ತೀನಿ. ಹಂಗಾಗಿ ಸ್ವಲ್ಪ ಅವಾಗವಾಗ ಯಾವಾಗೆಲ್ಲ ಫ್ರೀ ಆಗ್ತೀನೋ ಅವಾಗೆಲ್ಲ ಅಪ್ಲೋಡ್ ಮಾಡ್ತೀನಿ. ಅದರ ನಂತರ ಕಂಟಿನ್ಯೂಸ್ ಅಪ್ಲೋಡ್ ಮಾಡ್ಕೊಂಡು ಹೋಗ್ತೀನಿ. ಮಾರ್ಚಿಂದ ಫೆಬ್ರವರಿವರೆಗೆ ಸ್ವಲ್ಪ ಬ್ಯುಸಿ, ಹಾಗಾಗಿ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅಲ್ಲಿ ಇಲ್ಲಿ ಒಂದೊಂದು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಇವತ್ತು ಬೆಳಗ್ಗೆನೇ ಎದ್ದು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಮುಖನೇ ತೊಳೆದಿರಲಿಲ್ಲ. ಹಾಗೆ ಬಂದೊಂದು ಸ್ವಲ್ಪ ಧನಿಯಾದು ನೀರು ಕುಡಿದು ನೀರು ಕಾಯಿಸ್ಕೊಂಡು ಹಾಗೆ ನಿಂತಿದ್ನಲ್ಲ, ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಮತ್ತು ಸ್ವಲ್ಪ ಮುಖದಲ್ಲಿ ಪಿಂಪಲ್ಸ್ ಎಲ್ಲ ಆಗಿದೆ ನೋಡಿ, ಇನ್ನೂ ಕ್ಲಿಯರ್ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಯಾಕೋ ಜಾಸ್ತಿ ಆಗ್ತಾ ಇದೆ. ಬಾಡಿ ಹೀಟ್ ಜಾಸ್ತಿ ಆಗಿದೆ ಹಂಗಾಗಿ. ಬಟ್ ಮುಖದಲ್ಲಿ ಓಕೆ, ಕಲರ್ ಸ್ವಲ್ಪ ಕಲರ್ ಕಾಣಿಸ್ತಾ ಇದೆ, ಆದರೆ ತುಂಬ ಪಿಂಪಲ್ಸ್ ಆಗ್ತಾ ಇದೆ. ಅಂದರೆ ನಾನು ನೀರು ಜಾಸ್ತಿ ಕುಡಿತಾ ಇಲ್ಲ, ಬ್ಯುಸಿ ಇರೋ ಕಾರಣ. ಹಾಗಾಗಿ ಇನ್ನು ಮುಂದೆ ಎಷ್ಟೇ ಬ್ಯುಸಿ ಇದ್ದರೂ ನೀರು ಮಾತ್ರ ಕುಡಿಯೋದನ್ನ ಮಿಸ್ ಮಾಡಬಾರ್ದು. ಎಲ್ಲರೂ ಚೆನ್ನಾಗಿ ನೀರು ಕುಡೀರಿ ಅಂತ ಹೇಳ್ತಾ, ನನ್ನ ಮಗನ ಬರ್ಡೇ ಇರೋದ್ರಿಂದ ಇವತ್ತು many more happy returns of the day ಕಂದ. May the good God bless you. ಯಾವಾಗಲೂ ಖುಷಿ ಖುಷಿಯಾಗಿರೋ ಮಗನೇ. Love you so much, you are my world. Happy birthday ಕಂದ, ಲವ್ you. ಹಾಗೆ ಮಗನ ಬರ್ಡೇ ವಿಶಸ್ ತಿಳಿಸ್ಬಿಟ್ಟು ಮತ್ತೆ ಯಾಕಪ್ಪ ಹಳೆ ವಿಡಿಯೋ ಅಂತ ಹಾಕಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯಾಕೆಂದರೆ ಅವತ್ತು ಹಾಕಿದ ವೀಡಿಯೋದಲ್ಲಿ ಸ್ವಲ್ಪ ಕಟ್ ಮಾಡೋದಿತ್ತು, ಕಟ್ ಮಾಡಿರಲಿಲ್ಲ. ಒಂದಷ್ಟು ವೀಡಿಯೋಸ್ಗಳನ್ನ ಹಾಕ್ಬಾರ್ದಾಗಿತ್ತು, ಹಾಕಿದ್ದೆ. ಹಾಗಾಗಿ ಅದನ್ನೆಲ್ಲ ಕಟ್ ಮಾಡಿಕೊಂಡು ಮತ್ತು ನಮ್ಮ ಆಂಟಿದನ್ನು ಹಾಕ್ಕೊಂಡೆ. ನಮ್ಮ ಆಂಟಿ ಹೋಟೆಲ್ ಇರೋದು ಅವತ್ತೇ ಹೇಳ್ದಂಗೆ ಪಡುವಾರಹಳ್ಳಿ ಮಹಾರಾಣಿ ಕಾಲೇಜ್ ಹತ್ರ, ಏನು ಹೇಳ್ತಾರೆ, ಸಹನಾ ಹೋಟೆಲ್ಲು. ಊಟ ಮಾತ್ರ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಊಟ ಮಾಡಿ. ಆಂಟಿ ಆಗ್ಬೋದು, ಅಂಕಲ್ ಆಗ್ಬೋದು, ಬಂದವ್ರನ್ನ ತುಂಬ ಖುಷಿ ಖುಷಿಯಾಗಿ ನೀವೇ ನೋಡ್ತಾ ಇರ್ಬೋದು ಅಲ್ಲಿ ಎಷ್ಟು ಪಾರ್ಸಲ್ ಕಟ್ಟಿದ್ದಾರೆ ಅಂತ ಹೇಳಿ. ತುಂಬ ಖುಷಿ ಖುಷಿಯಾಗಿ ಮಾತಾಡಿಸ್ತಾರೆ, ಬಂದವ್ರನ್ನೆಲ್ಲ ಪ್ರೀತಿಯಿಂದ ಕಾಣ್ತಾರೆ. ಮತ್ತು ಯಾವುದೇ ರೀತಿ ಸೋಡಾ ಅದು ಇದು ಯೂಸ್ ಮಾಡಲ್ಲ, ಮನೆ ಊಟ. ನೋಡಿ, ಇದೇ ಕಾಲೇಜು, ಗರ್ಲ್ಸ್ ಕಾಲೇಜು ಮಹಾರಾಣಿ. ನೋಡಿ, ಮಹಾರಾಣಿ ಎದುರುಗಡೆ ಇರೋದೇ ನಮ್ಮ ಆಂಟಿ ಹೋಟೆಲು, ಸಹನಾ ಹೋಟೆಲು. ಬಂದು ಎಲ್ಲರೂ ಇಲ್ಲೇ ಊಟ ಮಾಡಿ, ತುಂಬ ಚೆನ್ನಾಗಿ ಒಳ್ಳೆ ಊಟ ಇದೆ. ನೀವೇ ಹೇಳ್ತೀರ ಚೆನ್ನಾಗಿತ್ತು ಊಟ ಅಂತ ಹೇಳಿ, ಅಷ್ಟು ಚೆನ್ನಾಗಿದೆ. ಹಾಗೆ ನಾನು ಕೂಡ ಅಲ್ಲಿಂದ ಊಟ ಮಾಡಿಕೊಂಡು, ನಮ್ಮ ಆಂಟಿ ಊಟ ಮಾಡದೇ ಇರದೆ ಬಿಡ್ತಾರಾ, ಊಟ ತಿನ್ಕೊಂಡು. ಹಾಗೆ ನಮ್ಮ ಅಂಕಲ್ ಬರಲಿ ಅಂತ ಕಾಯ್ತಾ ಇದ್ದೆ. ಅಂಕಲ್ ಹೊರಗಡೆ ಹೋಗಿದ್ರು, ನಮ್ಮ ಅಂಕಲ್ ಬಂದರು. ಅಂಕಲ್ ಬಂದ ತಕ್ಷಣ ಕೇಳ್ತಾಯಿದ್ರು, ಏನು ಮಾಡಿಕೊಡ್ಲವ, ಏನು ಬರಲೇ ಇಲ್ಲ ಅವತ್ತಿಂದ ಅಂತ ಹೇಳಿ. ನಮ್ಮ ಆಂಟಿ ಅಂಕಲ್ ಕರೀತಾನೇ ಇದ್ದರು, ಪಾಪ ಹೋಗೋಕ್ಕಾಗಿರಲಿಲ್ಲ. ಹೋಗ್ಬಿಟ್ಟು ಅವ್ರನ್ನ ಮಾತಾಡಿಸ್ಕೊಂಡು ಅಲ್ಲಿ ಊಟ ತಿನ್ಕೊಂಡು ನಮ್ಮ ಆಂಟಿ ಹಪ್ಳದ ಖಾಲಿಯಾಗಿತ್ತು ಅಂತ ಹೇಳಿ ಟಬ್ಬಿಗೆ ಹಾಕ್ತಾಯಿದ್ರು. ಅವ್ರನ್ನ ಮಾತಾಡಿಸ್ಕೊಂಡು ಒಂದಷ್ಟು ತುಂಬ ಅಂದರೆ ತುಂಬ ಜಾಯಲಾಗಿರ್ತಾರೆ ನಮ್ಮ ಆಂಟಿ. ಆ್ಯಕ್ಚುಲಿ ನಿಮ್ಗೆ ಅಲ್ಲಿಗೆ ಹೋದರೆ ಗೊತ್ತಾಗುತ್ತೆ. ಅವ್ರನ್ನ ಮಾತಾಡಿಸ್ಬೇಕು ಅಂತನಾದರೂ ಹೋಗಬೇಕಲ್ಲ, ಆಂಟಿ ಮಾತಾಡ್ಸ್ಕೊ ಬರಬೇಕಲ್ಲ ಅಂತನಾದರೂ ಅನಿಸುತ್ತೆ. ಅಷ್ಟು ಖುಷಿ ಖುಷಿಯಾಗಿ ಮಾತಾಡಿಸ್ತಾರೆ ಯಾರೇ ಬಂದರೂ ಕೂಡ. ಅವ್ರನ್ನ ಮಾತಾಡಿಸ್ಕೊಂಡು ಮನೆಗೆ ಬಂದಿದ್ದೆ. ಬೆಣ್ಣೆ ಕಾಯಿಸಿಟ್ಟಿದ್ದನ್ನ ಕಾಯಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಕಾಯಿಸಿ, ನಾನು ಸಂಸ್ಥೆಗೆ ಹೋಗೋದ್ರಿಂದ ಲೇಟ್ ಆಗಿಬಿಡುತ್ತೆ ನನಗೆ. ಹಾಗಾಗಿ ಇದನ್ನೆಲ್ಲ ಬೆಣ್ಣೆ ಎಲ್ಲ ಕಾಯಿಸ್ಬಿಟ್ಟು ಅದನ್ನು ತುಪ್ಪ ರೆಡಿ ಮಾಡಿಕೊಂಡೆ ತೊಗೊಂಡೋಗೋಣ, ನನಗೆ ಅಲ್ಲಿ ಊಟಕ್ಕೆ ಬೇಕಾಗುತ್ತೇನೋ ಅಂತ ಹೇಳ್ಬಿಟ್ಟು. ಆಮೇಲಿಂದ ಫಿಶ್ ಎಲ್ಲ ರೆಡಿ ಮಾಡಿ ಫಿಶ್ಗೆ ಏನೇನು ಮಸಾಲೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಒನ್ ಕೋಟಲ್ಲೇ ನೀವು ಮಾಡ್ಕೋಬೋದು. ನಾನು ಡಬಲ್ ಕೋಟ್ ಮಾಡಿದೆ ಸ್ಟಾರ್ಟಿಂಗು, ಆಮೇಲಿಂದ ಮತ್ತೆ ಒನ್ ಒಂದೇ ಕೋಟಲ್ಲಿ ಮಾಡಿಕೊಂಡೆ, ಅದು ಕೂಡ ಚೆನ್ನಾಗಿತ್ತು. ಅದನ್ನು ಮಾಡ್ಕೊಂಡು ಹಾಗೆ ಸ್ವಲ್ಪ ಡಯೆಟ್ ಕೂಡ ಇದ್ದೀನಿ, ಹೊರಗಡೆ ಏನೂ ತಿಂತಾಯಿಲ್ಲ. ಯಾಕೆ ಅಂದರೆ ತುಂಬ ವೆಯ್ಟ್ ಗೇನ್ ಆಗಿದ್ದೀನಿ, ಹೊರಗಡೆ ತುಂಬ ಫುಡ್ ತಿಂತಾಯಿದ್ದೆ ಮತ್ತು ಹೆಲ್ತ್ ಕೂಡ ಹಾಳು ಮಾಡ್ಕೊಬಿಟ್ಟಿದ್ದೀನಿ ಹೊರಗಡೆ ತಿನ್ನೋದ್ರಿಂದ. ಅದಕ್ಕೆ ಇವಾಗ ಏನೇ ತಿನ್ನಬೇಕು ಅನಿಸಿದ್ರು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದೀನಿ. ಆ ಕಾರಣಕ್ಕೆ ಏನಾದರೂ ಬೇಕು ಅನ್ನಿಸ್ದಾಗ, ಮತ್ತು ವಿಟಮಿನ್ ಡಿ ತ್ರೀ ಕೂಡ ಕಡಿಮೆ ಆಗಿದೆ, ಅದಕ್ಕೆ ಫಿಶ್ಶು ನಾನು ಯಾವಾಗಲೂ ಫಿಶ್ ಮಾಡ್ದವಳಲ್ಲ ಮನೆಯಲ್ಲಿ, ನಾನು ಮಾಡೋದು ಚಿಕನ್ ಅಷ್ಟೇ. ವಿಟಮಿನ್ ಡಿ ತ್ರೀ ಕಡಿಮೆ ಆಗಿರೋದ್ರಿಂದ ಫಿಶ್ ತಿಂದರೆ ಒಳ್ಳೆಯದು ಅದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಸಿಲು ಕಾಯ್ತಾ ಇದ್ದೀನಿ ಮತ್ತು ಫಿಶ್ ಮಾಡಿಕೊಂಡು ಮನೆಯಲ್ಲೇ ತಿಂತಾಯಿದ್ದೀನಿ. ಅಕ್ಕ ಟಿಪ್ಸ್ ಕೊಟ್ಟಿದ್ದು ಅದನ್ನು ತಿನ್ನೋ ಒಳ್ಳೆಯದು ಅಂತ ಹೇಳಿ, ಹಂಗಾಗಿ ತುಂಬ ಚೆನ್ನಾಗಿತ್ತು ಫಿಶ್ಶು. ಅದನ್ನೆಲ್ಲ ಮಾಡಿಕೊಂಡು ತಿಂಡಿ ತಿಂದ್ಕೊಂಡು ನೋಡಿ, ಇದೆಲ್ಲ ಮಸಾಲೆ ಹಾಕಲೇಬೇಕು ನೀವು, ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಡಬಲ್ ಕೋಟ್ಗೆ ನಾನು ಇದನ್ನು ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದೇನೆ. ಆ್ಯಕ್ಚುಲಿ ಅದಕ್ಕೆ ಸೈಡ್ಸ್ಗೆ ಚಟ್ನಿ ಬೇಕಿತ್ತು ಮತ್ತು ದೋಸೆಗೂ ಬೇಕಿತ್ತು, ಎರಡಕ್ಕೂ ಆಗಬೇಕು, ಕಾಂಬಿನೇಷನಲ್ಲಿರಬೇಕು ಅಂತ ಹೇಳಿ ಎರಡಕ್ಕೂ ಕೂಡ ಚಟ್ನಿ ರೆಡಿ ಮಾಡಿಕೊಂಡೆ. ಇದು ನೋಡಿ ಮಸಾಲೆ ಒಂದು ಚಟ್ನಿ, ಇದಕ್ಕೆ ಸುಮ್ಮನೆ ಸಿಂಪಲ್ಲಾಗಿ ಒಗ್ಗರಣೆ ಕೊಡ್ತೀನಿ ನಾನು ಚಟ್ನಿಗೆ, ಏನು ಜಾಸ್ತಿ ಏನು ಇದು ಮಾಡೋದಿಲ್ಲ, ಹಸಿ ಹಸಿ ಅಂತ ಏನು ಅನ್ಸೋದಿಲ್ಲ, ತುಂಬ ಮಸಾಲೆಗಳೆಲ್ಲ ಹಾಕಿರಲ್ವಲ್ಲ ಏನು, ಹಂಗಾಗಿ ಸ್ವಲ್ಪ ಕುದಿಸ್ಕೊತೀನಿ ಅಷ್ಟೇ. ಒಂಚೂರು ಸಾಲ್ಟ್ ಹಾಕ್ಬಿಟ್ಟು, ಆಲ್ರೆಡಿ ರುಬ್ಬಕ್ಕೂ ಸಾಲ್ಟ್ ಹಾಕಿರ್ತೀನಿ, ನೋಡ್ಕೊಂಡು ಹಾಕಿ ನೀವು ಹಾಕುವಾಗ. ಅದನ್ನು ಮುಗಿಸಿ ನಾನು ತುಪ್ಪ ಕಾಯ್ದಿತ್ತು, ಅದೇ ತುಪ್ಪನ ಯೂಸ್ ಮಾಡಿಕೊಂಡೆ ಇಲ್ಲಿ ಫಿಶ್ಗೆ ಡಬಲ್ ಕೋಟ್ ಮಾಡೋಕ್ಕೆ ಅಂತ ಫ್ರೈ ಮಾಡ್ತಾ ಇರೋದು ಇದು ಈರುಳ್ಳಿನ. ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ಡಬಲ್ ಕೋಟ್ದು ಚೆನ್ನಾಗಿರುತ್ತೆ, ಸಿಂಗಲ್ ಕೋಟ್ದು ಚೆನ್ನಾಗಿರುತ್ತೆ. ನನಗೆ ಸಿಂಗಲ್ ಕೋಟೆ ಇಷ್ಟ ಆಯಿತು ಡಬಲ್ ಕೋಟ್ಗಿಂತ, ಯಾಕೆಂದರೆ ನಾನು ಫಿಶ್ ತಿಂದವಳಲ್ವಲ್ಲ, ಹೆವಿ ಅನ್ನಿಸ್ಬಿಡುತ್ತೆ ಡಬಲ್ ಕೋಟು ನಮಗೆ. ಆದರೂ ಒಂದು ಸರಿ ಟ್ರೈ ಮಾಡೋಣ ಅಂತ ಹೇಳಿ ಸ್ವಲ್ಪ ಫಿಶ್ಶಿಗೆ ಮಾತ್ರ ಡಬಲ್ ಕೋಟಿಂಗ್ ಮಾಡಿಕೊಂಡೆ. <laughs> ನೋಡಿ, ಇದಿಷ್ಟೇ ಮಸಾಲೆ, ಇನ್ನೇನು ಹಾಕೋ ಹಾಗಿಲ್ಲ. ತುಂಬ ತೀರಾ ಅದಾಕಿ ಇದಾಕಿ ಏನು ಬೇಡ ಫಿಶ್ಶಿಗೆ, ಸಿಂಪಲ್ಲಾಗಿದ್ರೇ ಚೆನ್ನಾಗಿರುತ್ತೆ ಫಿಶ್ಶು. ಹಾಗಾಗಿ ಅದಕ್ಕೆ ಅದನ್ನು ತುಪ್ಪ, ಸ್ವಲ್ಪ ತುಪ್ಪ ಹಾಕ್ಕೊಂಡು ಲೈಟಾಗಿ, ಇದಕ್ಕೆಲ್ಲ ತುಂಬ ತೀರನೂ ಹಾಕಬಾರ್ದು, ಎಣ್ಣೆ ಹಾಕಿ ಜಾಸ್ತಿ ಕರೀತಾರಲ್ಲ ಆ ಥರ ಎಲ್ಲ ಮಾಡ್ಕೊಂಡಿಲ್ಲ ನಾನು. ಸ್ವಲ್ಪ ಕೆಮ್ಮಿತ್ತು, ಹಾಗಾಗಿ ತುಪ್ಪನೇ ಹಾಕ್ಕೊಂಡೆ. ತುಪ್ಪ ಹಾಕ್ಕೊಂಡು ಅದರ ಮೇಲೆ ಮಸಾಲೆ ಹಾಕಿದ್ದೆ, ರುಬ್ಬಿದಂಥ ಮಸಾಲಾನ. ಅದರ ಮೇಲೆ ಕೋಟಿಂಗ್ ಮಾಡಿ ಇಟ್ಟಿದ್ದಂಥ ಫಿಶ್ ಹಾಕ್ಕೊಂಡು, ಫಿಶ್ ನೋಡಿ ಯಾವಾಗಲೂ ಬೇಯಿಸುವಾಗ ಆ್ಯಕ್ಚುಲಿ ಪ್ಲೇಟ್ನ ಮುಚ್ಚಿಬಿಟ್ಟು ಬೇಯಿಸ್ಬೇಕು, ಇಲ್ಲ ಅಂದರೆ ಎಲ್ಲ ಸ್ಟವ್ವೆಲ್ಲ ಹಾಳಾಗ್ಬಿಟ್ಟಿರುತ್ತೆ ಅದು ಬೇಯೋ ಹೊತ್ತಿಗೆ. ತುಂಬ ಚೆನ್ನಾಗಾಗುತ್ತೆ. ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಅಂತೂ ಬೇಕೇ ಬೇಕು ಒಂದು ಸೈಡ್ ಬೇಯೋಕ್ಕೆ. ಸ್ಲೋ ಉರಿನಲ್ಲಿ ಬೇಯಿಸಿ, ಮಧ್ಯಮ ಉರಿನಲ್ಲಿ, ತುಂಬ ಸ್ಲೋನೂ ಬೇಡ, ಒಂದು ಮಧ್ಯಮ ಉರಿನಲ್ಲಿ ಇಟ್ಕೊಂಡು ಬೇಯಿಸಿ ಹತ್ತು ನಿಮಿಷ ಬಿಟ್ಬಿಡಿ ಅದನ್ನು, ಏನು ಮುಟ್ಟೋಕ್ಕೆ ಹೋಗ್ಬಿಡಿ, ಒಂದು ಪ್ಲೇಟ್ ಮುಚ್ಚಿಬಿಟ್ಟು. ಆಮೇಲಿಂದ ಹತ್ತು ನಿಮಿಷ ಆದಮೇಲೆ ತೆಗೀರಿ. ನೋಡಿ, ಇನ್ನೂ ಒಂದು ಸೈಡ್ ಕೂಡ ಹಬೆನಲ್ಲೇ ಬೆಂದಿರುತ್ತೆ ಸ್ವಲ್ಪ, ಹಂಗಾಗಿ ಇನ್ನೊಂದು ಸೈಡ್ ಬೇಯಿಸುವಾಗ ಸ್ವಲ್ಪ ಟೈಮು ಸ್ವಲ್ಪ ಟೈಮ್ ಬೇಯಿಸಿದ್ರೆ ಸಾಕು. ಅದನ್ನು ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಬೇಯಿಸಿದ್ರೆ ಸಾಕು ಇನ್ನು ಒಂದು ಸೈಡ್ ಬೇಯಿಸುವಾಗ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಉಲ್ಟಾ ಮಾಡ್ತಾ ಇದ್ದೀನಿ ಇನ್ನೊಂದು ಸೈಡ್ಗೆ. ಆ ಸೈಡ್ ಕೂಡ ಬೇಯಿಸಲೇಬೇಕು, ಒಂದೇ ಸೈಡ್ ಬೇಯಿಸಿದ್ರೆ ಸಾಕು ಅಂತ ಇಲ್ಲ, ಯಾಕೆ ಅಂದರೆ ಹಸಿ ಮಸಾಲೆ ಆಗಿರೋದ್ರಿಂದ ಬೇಯಿಸಲೇಬೇಕು ಎರಡೂ ಕಡೆನೂ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ, ತುಂಬ ಚೆನ್ನಾಗಾಯಿತು ಫಿಶ್ ಆ್ಯಕ್ಚುಲಿ. ಅದನ್ನು ಮಾಡಿಕೊಂಡು ನೋಡಿ ಇನ್ನು ಒಂದು ಸೈಡ್ ಮುಚ್ಚಿಡ್ತಾ ಇದ್ದೀನಿ ಪ್ಲೇಟ್ನ, ಇಲ್ಲಾಂದರೆ ಚೆನ್ನಾಗಿ ಆಗೋದಿಲ್ಲ ಫಿಶ್ ತಿನ್ನೋಕ್ಕೆ. ಹಸಿ ಹಸಿ ಒಂದು ಸೈಡ್ ಹಸಿ ಹಸಿ, ಒಂದು ಸೈಡ್ ಹಿಂಗಿರುತ್ತೆ. ಅದನ್ನು ಮಾಡಿಕೊಂಡು ದೋಸೆ ಹಾಕ್ಕೊಂಡು ಇನ್ನೊಂದು ಕಡೆ ದೋಸೆ ಹಾಕ್ಕೊಂಡು ತಿನ್ಕೊಂಡು ನಾನು ಸಂಸ್ಥೆ ಕಡೆಗೆ ಹೊರಟೆ. ಸಂಸ್ಥೆಗೆ ಹೋಗಿ ಲಾಗಿನ್ ಆಗಿ ಅಲ್ಲಿ ಒಂದಷ್ಟು ಫ್ರೆಂಡ್ಸ್ ಇದ್ದರು ಆಚೆ ಕಡೆಯೇ, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಕ್ಲಾಸ್ ರೂಮ್ಗೆ ಹೊರಟೆ. ಕ್ಲಾಸ್ ರೂಮ್ಗೆ ಹೋದರೆ ನಮಗೆ ಯೂನಿಫಾರ್ಮ್ ಇರಲೇಬೇಕು, ಹಾಗಾಗಿ ನೋಡಿ ಎಲ್ಲ ಫ್ರೆಂಡ್ಸ್ ಇದ್ದರು ಆಚೆ ಕಡೆ, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹಾಗೆ ಕ್ಲಾಸ್ಗೆ ಹೋಗಿ ಕ್ಲಾಸ್ ಅಟೆಂಡ್ ಮಾಡಿಕೊಂಡು ಎಲ್ಲ ಒಂದಷ್ಟು ತಲಹರಟೆಗಳು ಟ್ರೈ ಟ್ರಯಲ್ ಮಾಡ್ತಾಯಿದ್ದೀವಿ ಕೈಗಳಿಗೆ ಐಬ್ರೋಸ್ ಮಾಡೋದನ್ನ. ಆ್ಯಕ್ಚುಲಿ ಐಬ್ರೋ ಮಾಡೋದನ್ನ ಟ್ರಯಲ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್ ಎಲ್ಲರೂ. ಎಲ್ಲರೂ ಯಾರು ಕೈ ಕೊಡೋಕ್ಕೆ ಭಯ ಪಡ್ತಾರೆ, ಯಾಕೆಂದರೆ ಇವಾಗ ಕಲಿತಾ ಇರೋದ್ರಿಂದ ಭಯ ಪಡ್ತಾರೆ ಎಲ್ಲರೂ, ಯಾರು ಕೂಡ ಕೊಡಲ್ಲ, ಕೈ ಕೊಡ್ರಿ ಒಬ್ಬರು, ಕಾಲು ಕೊಡ್ರಿ ಒಬ್ಬರು ಅಂತ ಹೇಳಿ ಇಸ್ಕೊಂಡು ಇಸ್ಕೊಂಡು ನಾನು ಮಾಡಿದ್ದೀನಿ ಆ್ಯಕ್ಚುಲಿ. ಆಮೇಲಿಂದ ಟೀ ಟೈಮ್ ಆಯಿತು, ಟೀಗೆ ಬಂದ್ವಿ. ಟೀ ಕುಡ್ಕೊಂಡು ಹಾಗೆ ಒಂದಷ್ಟು ಫೋಟೋಸ್ಗಳೆಲ್ಲ ತಗೊಂಡು, ಹೆಣ್ಮಕ್ಳು ಅಂದಮೇಲೆ ಇದೆಲ್ಲ ಇರಲೇಬೇಕಲ್ಲ, ಎಲ್ಲರದು ಒಂದಷ್ಟು ಪಿಕ್ಸ್ ತೆಕ್ಕೊಂಡು ಅಲ್ಲಿಂದ ಸೀದಾ ರೂಮಿಗೆ ಬಂದ್ವಿ. ರೂಮಲ್ಲಿ ನೋಡಿದ್ರೆ ನೋಡಿ ಅಂತಕ್ಕೆ ಸರಿ ಹಾಡ್ಕೊಂಡು ಕೂತಿದ್ವಿ ಕ್ಲಾಸ್ ಮುಗಿಸ್ಕೊಂಡು. ಎಷ್ಟು ಖುಷಿ ಖುಷಿಯಾಗಿರ್ತಾರೆ ಅಂದರೆ ಇಡೀ ದಿನ ಕಳೆಯೋದೇ ಗೊತ್ತಾಗ್ತಾ ಇಲ್ಲ ನನಗೆ. ಬ್ಲಾಗ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ ಅಂದರೆ ಈ ಕಾರಣಕ್ಕೇ ಟೈಮ್ ಸಿಗ್ತಾ ಇಲ್ಲ. ಬಟ್ ಇಲ್ಲಿ ಓಕೆ, ನಾನು ಬರೀತಾ ಬರೀತಾ ಮಾಡ್ಕೋಬೋದು ರೂಮಲ್ಲಿರುವಾಗ, ಬಟ್ ಕ್ಲಾಸ್ ರೂಮಲ್ಲಿರುವಾಗ ಬ್ಲಾಗ್ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಮಾಡಲ್ಲ. ನನಗೆ ತುಂಬ ಟಯರ್ಡಾಗಿತ್ತು, ಎತ್ತಿಟ್ಬಿಟ್ಟು ಬುಕ್ಸ್ ಎಲ್ಲ ಮಲ್ಕೊಂಡೆ.
ಅಲ್ಲಿ ನಿದ್ರೆ ನಮಗೆ ಕರೆಕ್ಟಾಗಿ ಆಗ್ತಾಯಿಲ್ಲ, ಯಾಕೆ ಅಂದರೆ ಟೈಮ್ ಸಿಗ್ತಾಯಿಲ್ಲ. ನೈಟು ಕೂಡ ನಾನು ನೈನ್ ಟು ಟೆನ್ ತರ್ಟಿ ಹಾಗಿರುತ್ತೆ ಸ್ಯಾರಿ ಕ್ಲಾಸ್ ಒನ್ ಅವರು. ಆದರೆ ಮಲ್ಕೊಳ್ಳೋಣ ಅಂತ ಮಲ್ಕೊಂಡೆ. ಆಚೆ ಕಡೆ ನೋಡಿದ್ರೆ ನಮ್ಮ ಫ್ರೆಂಡ್ಸು ಸಾಂಗ್ ಹಾಕೊಂಡು ಡಾನ್ಸ್ ಮಾಡ್ತಿದ್ರು. ಬೊಬ್ಬೆ ರಾಣಿ ನೋಡಿ ಅಲ್ಲಿಗೆ ಬಂದು ಅವ್ರ ಜೊತೆ ಮಾತಾಡಿಕೊಂಡು ನೋಡಿ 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 ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾಳೆ ಅಂತ ನಮ್ಮ ಸ್ಪಂದು. ತುಂಬ ಒಳ್ಳೊಳ್ಳೆ ಇದಿದ್ದಾರೆ ಪಾಪ, ಟ್ಯಾಲೆಂಟೆಡ್ ಇದ್ದಾರೆ ಎಲ್ರೂ. ಹಾಗೆ ಇದಾಗಿತ್ತು ನಮ್ಮ ವಿಡಿಯೋ. ಒಂದು ಸ್ಮಾಲ್ ಫ್ಲವರು, ಅದನ್ನು ನೋಡಿಕೊಂಡು ನಮ್ಮ ನೇಚರ್ ನೋಡಿ ಸುತ್ತ ಹೆಂಗಿರುತ್ತೆ ನೈಟ್ ಟೈಮು ನಮಗೆ ನೋಡೋಕ್ಕೆ ಹೊರಗಡೆಯಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you everyone. Bye bye.